ವಿಚಿತ್ರವೀರ್ಯನು ಒಬ್ಬ ಕುರು ರಾಜನ ಮರೆತ ಗಾಥೆ. ಪ್ರಾಚೀನ ಭಾರತೀಯ ಇತಿಹಾಸ Mahabharata ದಲ್ಲಿ ಕೆಲವು ಪಾತ್ರಗಳು ಬಹಳ ಪ್ರಸಿದ್ಧಿ ಪಡೆದಿವೆ. ಆದರೆ ಕೆಲವು ಪಾತ್ರಗಳು Mahabharata ದ ಪಟಲಗಳಲ್ಲಿ ಮೌನವಾಗಿ ಲಯಗೊಂಡಿವೆ. ಅಂತಹ ಒಬ್ಬ ರಾಜನಾದ ವಿಚಿತ್ರವೀರ್ಯನು. ಅವನು ಕೇವಲ ಒಂದು ಸಾಮ್ರಾಜ್ಯವನ್ನು ಆಡಳಿತ ನಡೆಸಿದವನು ಮಾತ್ರವಲ್ಲ, ಭವಿಷ್ಯದಲ್ಲಿ Mahabharata ಯುದ್ಧಕ್ಕೆ ಕಾರಣವಾದ ಮಹತ್ವದ ಘಟನೆಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದವನು. ಒಂದು ವಂಶ ಪರಂಪರೆ. Bhishma ನ ತಂಗಿ ವಿಚಿತ್ರವೀರ್ಯನು ಹಸ್ತಿನಾಪುರದ ರಾಜ ಶಂತನು ಮತ್ತು ಸತ್ಯವತಿಯ ಪುತ್ರ. ಅವನ ಅಣ್ಣ ಚಿತ್ರಾಂಗದನು ಅವನಿಗೆ ರಾಜ್ಯವನ್ನು ಪಡೆಯುವುದಕ್ಕೆ ಮುಂಚೆ ಯುದ್ಧದಲ್ಲಿ ಪ್ರಾಣ ಕಳೆದುಕೊಂಡನು. Bhishma ನು ಶಂತನುವಿನ ಮೊದಲ ಪತ್ನಿ ಗಂಗಾದೇವಿಯ ಮಗನಾದ ಕಾರಣ Bhishma ನು ವಿಚಿತ್ರವೀರ್ಯನಿಗೆ ತಮಗಿಂತ ತಂದೆಯಂತೆ ಮಾರ್ಪಟ್ಟನು. ಧರ್ಮಬದ್ಧನಾಗಿದ್ದ Bhishma ನು ತನ್ನ ರಾಜ್ಯದ ಹಕ್ಕನ್ನು ತ್ಯಜಿಸಿ ವಿಚಿತ್ರವೀರ್ಯನನ್ನು ರಾಜನಾಗಿ ಘೋಷಿಸಿದನು. 2 ಕಾಶಿ ರಾಜಕುಮಾರಿಯರ ವಿವಾಹ. ವಿಚಿತ್ರವೀರ್ಯನ ವಿವಾಹವು Mahabharata ದಲ್ಲಿ ದೊಡ್ಡ ತಿರುವಾಗಿದೆ. ಕಾಶಿರಾಜನು ತನ್ನ ಮೂರು ಮಗಳು ಅಂಬ, ಅಂಬಿಕಾ, ಅಂಬಾಲಿಕಾ ಅವರಿಗಾಗಿ ಸ್ವಯಂವರವನ್ನು ಆಯೋಜಿಸಿದನು. ಆದರೆ Bhishma ನು ಹಸ್ತಿನಾಪುರದ ಅವಮಾನ ಎಂದು ಭಾವಿಸಿ ಕಾಶಿ ರಾಜ್ಯಕ್ಕೆ ಹೋದು ಬಲವಂತವಾಗಿ ಅವರನ್ನು ಹಸ್ತಿನಾಪುರಕ್ಕೆ ಕರೆತಂದು ವಿಚಿತ್ರವೀರ್ಯನಿಗೆ ವಿವಾಹ ಮಾಡಿಸಿದನು. ಆದರೆ ಅಂಬಾ ತನ್ನ ಪ್ರಿಯತಮ ಶಲ್ವರಾಜನಿಗಾಗಿ ಸ್ವಯಂವರಕ್ಕೆ ಬಂದಿದ್ದಳು ಮತ್ತು ರಾಜಕುಟುಂಬಕ್ಕೆ ಸೇರಲು ಇಚ್ಛೆಯಿರಲಿಲ್ಲ ಎಂದು ಹೇಳಿದಳು. ಆದರೆ ಶಲ್ವರಾಜನು ಅವಳನ್ನು ತಿರಸ್ಕರಿಸಿದನು. ನಿರಾಶೆಯಾದ ಅಂಬಾ ಶಿವನ ಆರಾಧನೆ ಮಾಡಿ Bhishma ನ ವಿರುದ್ಧ ಶತ್ರುವಾಗಿ ಮಾರ್ಪಟ್ಟಳು. 3 ರಾಜ್ಯಪಾಲನೆ, ಆದರೆ ಪ್ರಭಾವ ಇಲ್ಲ. ವಿಚಿತ್ರವೀರ್ಯನು ರಾಜನಾದರೂ ಅವನು Bhishma ನ ಪ್ರಭಾವದಲ್ಲಿಯೇ ಇದ್ದನು. ಅವನಿಗೆ ಆಡಳಿತದಿಗಿಂತ ಪತ್ನಿಗಳೊಂದಿಗೆ ಕಾಲ ಕಳೆಯುವುದು ಮುಖ್ಯವಾಯಿತು. 4 ಅನಾರೋಗ್ಯ, ಕುರುವಂಶದ ಸಂಕಟ. 7 ವರ್ಷಗಳ ಕಾಲ ಪತ್ನಿಗಳೊಂದಿಗೆ ಕಾಲ ಕಳೆಯುತ್ತಿದ್ದಂತೆಯೇ ವಿಚಿತ್ರವೀರ್ಯನಿಗೆ ಗಂಭೀರ ರೋಗ ಬಡಿದಿತ್ತು. ವೈದ್ಯರು, ಋಷಿಗಳು ಎಲ್ಲ ಪ್ರಯತ್ನ ಮಾಡಿದರೂ ಫಲಿಸಿಲ್ಲ. ಆತನು ಸಂತಾನವಿಲ್ಲದೆ ಸಾವನ್ನಪ್ಪಿದನು. ಇದು ಕುರುವಂಶಕ್ಕೆ ಭಾರೀ ಸಂಕಟ ಉಂಟುಮಾಡಿತು. ಕುರುವಂಶ ಪುನರುಜ್ಜೀವನ, ವೇದವ್ಯಾಸನ ಪ್ರವೇಶ. ವಿಚಿತ್ರವೀರ್ಯನು ಮರಣ ಹೊಂದಿದ ಬಳಿಕ ಕುರುವಂಶದ ಮುಂದಿನ ಪೀಳಿಗೆ ಹುಟ್ಟುವುದೇ ಅನುಮಾನ ಸೃಷ್ಟಿಸಿತು. ಸತ್ಯವತಿ ತಾಯಿಯು ತನ್ನ ಮೊದಲು ಹುಟ್ಟಿದ ಮಗನಾದ ವೇದವ್ಯಾಸನನ್ನು ಕರೆಯಿಸಿ ನಿಯೋಗ ಪದ್ಧತಿಯ ಮೂಲಕ ಅಂಬಿಕಾ ಮತ್ತು ಅಂಬಾಲಿಕಾ ಅವರಿಂದ ಸಂತಾನವನ್ನು ನೀಡುವಂತೆ ವಿನಂತಿಸಿದರು. ವೇದವ್ಯಾಸನು ತಾಯಿ ಆದೇಶವನ್ನು ಅನುಸರಿಸಿ ಅಂಬಿಕೆಯಿಂದ ಧೃತರಾಜನ ಹುಟ್ಟು, ಅಂಬಾಲಿಕೆಯಿಂದ ಪಾಂಡುರಾಜನ ಹುಟ್ಟು, ದಾಸಿಯ ಮಗನಾಗಿ ವಿದುರನ ಹುಟ್ಟು. 6 Mahabharata ಯುಗದಲ್ಲಿ ವಿಚಿತ್ರವೀರ್ಯನ ಮಹತ್ವ. ವಿಚಿತ್ರವೀರ್ಯನು ಕೌರವ Pandavas ರ ಪೂರ್ವಜನಾಗಿದ್ದನು. ಅವನ ಸಂತಾನ ಇಲ್ಲದ ಕಾರಣವೇ ವೇದವ್ಯಾಸನು ವಂಶವನ್ನು ಮುಂದುವರಿಸಬೇಕಾಯಿತು. ಹಸ್ತಿನಾಪುರದ ಮುಂದಿನ ರಾಜರು ಧೃತರಾಜ, ಪಾಂಡುರಾಜ, ವಿದುರ. ಇವರು ವಿಚಿತ್ರವೀರ್ಯನ ಪತ್ನಿಗಳಿಂದ ಹುಟ್ಟಿದವರು. ವಿಚಿತ್ರವೀರ್ಯನ ನಿಧನ ಭಾರತದ ರಾಜಕಾರಣದಲ್ಲಿ ದೊಡ್ಡ ತಿರುವು ತಂದುಕೊಟ್ಟಿತು.